ನನ್ನ ವ್ಲಾಗ್ ಫಾಲೋ ಮಾಡಿದ್ರೆ ನಿಮಗೆ ಕಲಿಯೋಕ್ಕೆ ಏನಾದರೂ ಸಿಗಲಿ ಅಂತ ನಾನು ಪ್ರಯತ್ನ ಪಡ್ತೀನಿ. ಏನಂದರೆ, ಇಲ್ಲಿ ಯಾವ ರೀತಿ ಏನೇನು ಪ್ರಾಡಕ್ಟ್ಸ್ ಅವೈಲೇಬಲ್ ಇದ್ದಾವೆ, ಯಾವ ರೀತಿ ಬಿಲ್ಡ್ ಕ್ವಾಲಿಟಿ ಇದೆ, ನೀವು ಇಲ್ಲಿಂದ ಏನು ನೋಡಿ ನೀವು ಕಲಿಬಹುದು, ಕಲ್ತು ಏನಾದರೂ ಇಂಡಿಯಾದಲ್ಲಿ ಸೇಮ್ ಬಿಸ್ನೆಸ್ ನೀವು ಮಾಡ್ಬೋದಾ, ಆಯಿತಾ? ಆಮೇಲೆ ಸಿವಿಕ್ ಸೆನ್ಸ್ ಆಗಲಿ, ಇಲ್ಲಿ ಯಾವ ರೀತಿ ಸಿವಿಕ್ ಸೆನ್ಸ್ ಇದೆ, ಸೊ ನಾವು ಯಾವ ರೀತಿ ಇಂಪ್ರೂವ್ ಮಾಡ್ಬೋದು, ಆಮೇಲೆ ಆ್ಯಸ್ ಎ ಕಮ್ಯುನಿಟಿ. ಅದು ಬಿಟ್ಟರೆ ನಿಮಗೆ ನಾನು ಬಸ್ಸಿಂದು ವೀಡಿಯೋ ಮಾಡಿದ್ದೆ, ಆಯಿತಾ? ಟ್ರಾಫಿಕ್ಕಿಂದು ವೀಡಿಯೋ ಮಾಡಿದ್ದೆ. ಸೊ ಬಸ್ ಬಿಲ್ಡ್ ಕ್ವಾಲಿಟಿ ಆಗಲಿ, ಅದರಲ್ಲಿ ಯಾವ್ಯಾವ ರೀತಿ ಇವರು ಬೇರೆ ಬೇರೆ ಟೆಕ್ನಿಕ್ಸ್ ಯೂಸ್ ಮಾಡಿದ್ದಾರೆ, ಅದನ್ನು ನಾವು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಆ ಥರ ಎಲ್ಲ ಕಲಿಯೋದಕ್ಕೆ ಏನೇನು ಆಗುತ್ತೆ, ಅದನ್ನು ನಾನು ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಬೇರೆ ವ್ಲಾಗರ್ಸಿಗೆ ಏನು ಡಿಫ್ರೆನ್ಸ್ ಏನಂದರೆ, ನಾನು ನಾರ್ಮಲ್ ವ್ಲಾಗ್ ಥರ ಮಾಡೋದ್ರಿಂದ ಮಾಡೋದು ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ವ್ಲಾಗ್ ಮಾಡ್ತೀನಿ, ಏನು ಪ್ರಯೋಜನ ಏನಾಗಬಹುದು ಅಂತ. ನನಗೆ ಫಾಲೋ ಮಾಡಿ. ನಾನು ನಿಮಗೆ ಇಲ್ಲಿನ ಡಿಫ್ರೆಂಟ್ ಡಿಫ್ರೆಂಟ್ ಬಿಸ್ನೆಸ್ ಆಪರ್ಚುನಿಟೀಸ್ ಆಗಲಿ, different different way of life ಆಗಲಿ, ಎಲ್ಲ ನಾನು ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Thank you. But ಒಂದೇನಂದರೆ, ಅಪ್ಪ ಅಮ್ಮ ಜೊತೆ ಇದ್ದರೆ ತುಂಬ ಖುಷಿಯಾಗಿರಿ, ಅಪ್ಪ ಅಮ್ಮಂಗೆ ಚೆನ್ನಾಗಿ ನೋಡ್ಕೊಳ್ಳಿ, ಆಯಿತಾ? ಇಷ್ಟು ದೂರ ಬಂದ್ಬಿಟ್ಟು ತುಂಬ ಅಪ್ಪ ಅಮ್ಮಂಗೆ ತುಂಬ ತುಂಬ ಮಿಸ್ ಮಾಡ್ತೀರಾ. ಸೊ ಯಾರ್ಯಾರು ಅಪ್ಪ ಅಮ್ಮ ಜೊತೆ ಇದ್ದೀರಾ, ಫ್ಯಾಮಿಲಿ ಜೊತೆ ಇದ್ದೀರಾ, ಲೈಫನ್ನು ತುಂಬ ಎಂಜಾಯ್ ಮಾಡಿ, ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ believe me, it is a luxury. ಆ ಲಕ್ಸುರಿ ಇದೆಯಲ್ಲ, ಅದು ತುಂಬ ರೇರ್ ಅದು, ಆಯಿತಾ? ಇಲ್ಲಿ ಬಂದ್ಬಿಟ್ಟು ಎಲ್ಲರ ಲೈಫು ಒಂಥರ ಸ್ಟ್ರಗಲ್ಲು, ಫಸ್ಟ್ ಜನ್ರೇಷನ್ ಸ್ಟ್ರಗಲ್ಲೇ. ನೆಕ್ಸ್ಟ್ ಜನ್ರೇಷನ್ ಒಂದು ರೀತಿ ಅದ್ರ ಬೆನಿಫಿಟ್ ತಗೊಳತ್ತೆ, ಬಟ್ ಫಸ್ಟ್ ಜನ್ರೇಷನ್ ಸ್ಟ್ರಗಲ್ಲೇ. ಎಷ್ಟೇ ದುಡೀಲಿ, ಏನಾದರೂ ಮಾಡಲಿ, ಇಲ್ಲಿನ ಲೈಫ್ ಸ್ಟೈಲ್ ಬೇರೆ, ನಮ್ಮ ಲೈಫ್ ಸ್ಟೈಲ್ ಬೇರೆ. ಸೊ ಎಲ್ಲ ಕಲ್ತು ಅಡ್ಜಸ್ಟ್ ಆಗೋಕ್ಕೆ ತುಂಬ ಟೈಮ್ ತಗೊಳತ್ತೆ. ಸೊ ಯಾರ್ಯಾರು ತಮ್ಮ ದೇಶದಲ್ಲಿದ್ದೀರಾ, ತುಂಬ ಥ್ಯಾಂಕ್ಫುಲ್ ಆಗಿರಿ, ಆಯಿತಾ? ಜಸ್ಟ್ ಅಷ್ಟೇ, ಅಷ್ಟೇ ಹೇಳೋದು. Good bye, thank you.